ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲದಕ್ಕಿಂತ ಮುಂಚೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋ ಒಂದು ಕ್ಲಿಪ್ಪನ್ನು ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಏನು ಅನಿಸುತ್ತೆ? ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ I A S, I P S, U P S ಎಕ್ಸಾಮ್ಗಳನ್ನ pass ಮಾಡೋದಕ್ಕೆ ಹಗ್ಲು ರಾತ್ರಿ ಕಷ್ಟಪಡ್ತಾರೆ. ಬಟ್ ಆದರೆ ಈ ಥರ ಒಂದು ವಿಡಿಯೋಸ್ಗಳು ನೋಡಿದ ತಕ್ಷಣ, ಅಂದರೆ ಈ ಥರ ಒಂದು ವರ್ತನೆಗಳು ನೋಡಿದ ತಕ್ಷಣ ಎಷ್ಟೋ ಜನ ಯುವಕರು, ಸಾಧಕರು, ಅಂದರೆ ಸಾಧನೆ ಮಾಡಬೇಕಾಗಿರುವಂಥ ಒಂದು ವಿದ್ಯಾರ್ಥಿಗಳಾಗಿರ್ಬೋದು, ಎಷ್ಟೋ ಜನ ಡಿಮೋಟಿವೇಟ್ ಆಗುವಂಥ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ಬಟ್ ಆದರೆ ಈ ಒಂದು ದೊಡ್ಡ ವೇದಿಕೆ ಮೇಲೆ ಈ ಥರ ಅವಮಾನ ಮಾಡಿರೋದು ಇದೆಯಲ್ಲ, ದೊಡ್ಡ ದುರಂತನೇ ಅಂತ ಹೇಳ್ಬೋದು. ಬಟ್ ಆದರೆ ಆ ಸ್ವಾಮೀಜಿಗಳ ಪಕ್ಕ ಅವ್ರು ಕೂತ್ಕೊಳ್ತಾರೆ, ಅರ್ಥ ಆಯ್ತಾ? ಕೂತ್ಕೊಂಡಾದ್ಮೇಲೆ ಅವರು ಗದ್ರಿರೋ ರೂಪದಲ್ಲಿ ಅವರು ಡಿ ಸಿ ಅಂತಲೂ ಸಹ ಲೆಕ್ಕಕ್ಕೆ ಇಟ್ಕೊಳ್ದೆ ಅವ್ರಿಗೆ ಅವಮಾನವನ್ನ ಮಾಡ್ತಾರೆ. ಇದು ದೊಡ್ಡ ಅವಮಾನ ಅಂತಾನೆ ಹೇಳ್ಬೋದು. ಇನ್ನೊಂದು ಇದ್ರ ಬಗ್ಗೆ ಮಾತಾಡೋದಾದ್ರೆ, ಈ ಥರ ಒಂದು ವಿಡಿಯೋಸ್ಗಳು ಎಷ್ಟೋ ಜನ ವಿದ್ಯಾರ್ಥಿಗಳು ನೋಡಿದಾಗ ಈ ಥರ ಒಂದು ಕನಸುಗಳನ್ನ ಆ ಒಂದು ನನಸು ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡೋದೇ ಇಲ್ಲ. ಎಷ್ಟೋ ಜನ ಈ ಥರ ಒಂದು ಡಿಮೋಟಿವೇಟ್ ಆಗುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಬಟ್ ಆದರೆ ಇವರು ಯಾವ ಥರ ಹೇಳ್ಬೋದಾಗಿತ್ತು ಅವ್ರಿಗೆ? ಆ ಸ್ವಾಮೀಜಿಗಳ ಪಕ್ಕ ಕೂತ್ಕೊಂಡಿದ್ದ ತಕ್ಷಣ ಸನ್ನೆ ಮೂಲಕನಾದರೂ ಹೇಳ್ಬೋದಾಗಿತ್ತು, ಇಲ್ಲಾಂದರೆ ಯಾರ ಕೈಲಾದರೂ ಹೇಳಿ ಕಳಿಸ್ಬೋದಾಗಿತ್ತು. ಬಟ್ ಇದ್ಯಾವುದು ಇವರು ಮಾಡಿಲ್ಲ. ಬಟ್ ಆದರೆ ಈ ಥರ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಎಷ್ಟು ಅವಮಾನ ಆಗಿರಬೇಡ. ಇನ್ನೊಂದು, ಆ ಥರ ಗದ್ರಿದ ತಕ್ಷಣ ಸಿಳ್ಳೆಗಳೇನು, ಚಪ್ಪಾಳೆಗಳೇನು, ನಾಚಿಕೆ ಆಗಬೇಕು ನಮ್ಮ ಜನಗಳಿಗೆ, ಅರ್ಥ ಆಯ್ತಾ? ಅದೇ ಸ್ಥಾನದಲ್ಲಿ ನಿಮ್ಮ ಅಣ್ಣ ತಮ್ಮನೋ ನಿಮ್ಮ ತಂದೆನೋ ಯಾರಾದರೂ ಇದ್ದಿದ್ರೆ, ದೊಡ್ಡಪ್ಪ ಚಿಕ್ಕಪ್ಪದಿರು ಯಾರಾದರೂ ಇದ್ದಿದ್ರೆ ಇದೇ ಥರ ನೀವು ಮಾಡ್ತಿದ್ರ? ದಯವಿಟ್ಟು ಇದನ್ನ ಯೋಚನೆ ಮಾಡಿ, ಅರ್ಥ ಆಯ್ತಾ? ಈ ಥರ ನಮ್ಮ ಜನ ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟಿನೇ ಅವ್ರನ್ನ ಅಲ್ಲಿರ್ತಿರ್ತಾರೆ, ಅರ್ಥ ಆಯ್ತಾ? ಈ ಪರಿಸ್ಥಿತಿ ನಿಮಗೂ ಒಂದಿನ ಬರ್ಬೋದು, ನಿಮ್ಮ ಫ್ಯಾಮಿಲಿನಲ್ಲಿ ಯಾರಿಗಾದ್ರೂ ಒಂದಿನ ಬರಬಹುದು, ಇದಕ್ಕಿನ್ನ ಘೋರ ಒಂದು ಅವಮಾನನೇ ಆಗಬಹುದು. ಬಟ್ ಆದರೆ ಈ ಥರ ಒಂದು ಚಪ್ಪಾಳೆ ತಟ್ಟೋದಾಗಿರ್ಬೋದು, ಅವ್ರಿಗೆ ಉತ್ಸಾಹವನ್ನು ತುಂಬೋ ಕೆಲಸವಂತ ದಯವಿಟ್ಟು ಯಾರೂ ಸಹ ಮಾಡೋದಕ್ಕೆ ಹೋಗ್ಬಾರ್ದು. ನೀವು ಅವ್ರ ನಾ ರಾಜಕೀಯ ನಾಯಕರೇ ಆಗಿರ್ಬೋದು, ಬಟ್ ಆದರೆ ಇದೊಂದು ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಬಟ್ ಆದರೆ ಇಂತಹ ಒಂದು ಕೆಲವೊಂದು ವಿಚಾರಗಳನ್ನು ಅವರು ಏನು ಮಾತಾಡ್ತಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ನಿಮಗೆ ಕಣ್ಣಿದೆ ಕಿವಿದೆ ನೋಡಿ ಆ ಚಪ್ಪಾಳೆ ಮತ್ತು ಶಿಳ್ಳೆಗಳನ್ನು ಹೊಡೀರಿ, ಅರ್ಥ ಆಯ್ತಾ? ಎಂತಹ ವ್ಯಕ್ತಿ ಆದರೂ ಪರವಾಗಿಲ್ಲ, ಅಂಬಾನಿ ಇಳಿದು ಬಂದರೂ ಅಷ್ಟೇ, ಅರ್ಥ ಆಯ್ತಾ? ಅವರು ಏನು ಮಾತಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ. ಏನೋ ಹೇಳ್ತಾರೆ, ಏನೇನೋ ಮಾಡ್ತಾರೆ, ಅದಕ್ಕೆಲ್ಲ ಚಪ್ಪಾಳೆ ತಟ್ಕೊಂಡು ಅವರಿಗೆ ಉತ್ಸಾಹವನ್ನು ತುಂಬಿಸೋದಲ್ಲ. ಈ ಥರ ಒಂದು ಪ್ರಯತ್ನಗಳು ನಮ್ಮ ಜನರೇ ಮಾಡ್ತಿರುವಂಥದ್ದು. ನಮ್ಮ ಜನರು ಇವರನ್ನ ತುಂಬ ಮೇಲಿಟ್ಟಿರ್ತಾರೆ, ಅರ್ಥ ಆಯ್ತಾ? ಈ ಥರ ಕೆಲಸಗಳು ಅವರು ಸರ್ವೇ ಸಾಮಾನ್ಯವಾಗಿ ಮಾಡಿದಾಗ ಇವರೇ ಉರಿದುಂಬಿಸೋದು ಅವ್ರನ್ನ, ಅರ್ಥ ಆಯ್ತಾ? ಈ ಥರ ಒಂದು ದುರಹಂಕಾರದ ಮಾತುಗಳನ್ನು ಪ್ರತಿಯೊಬ್ಬರು ಅವಾಯ್ಡ್ ಮಾಡಲೇಬೇಕು. ಅದು ಅವ್ರು ಎಂಥವರೇ ಆಗಿಲ್ಲ, ಅರ್ಥ ಆಯ್ತಾ? ಸಾಮಾನ್ಯ ವ್ಯಕ್ತಿ ಆಗಿದ್ರು ಪರವಾಗಿಲ್ಲ. ಈ ಥರ ಒಂದು ಸಿಚುವೇಶನ್ಗಳು ಬಂದಾಗ ಏನು ಮಾಡಬೇಕು ಅಂದರೆ, ಸಣ್ಣದಾಗಿ ಹೇಳ್ ಕಳ್ಸಿದ್ರೆ ಆಯ್ತಿತ್ತು, ಎಲ್ರಿಗೂ ಗೊತ್ತಾಗೋ ಥರ ಏನು ಹೇಳೋ ಅವಶ್ಯಕತೆ ಏನಿತ್ತು, ಇದನ್ನ ನಮ್ಮ ಜನರು ತಿಳ್ಕೊಳ್ಬೇಕು, ಅರ್ಥ ಆಯ್ತಾ? ಇದೇ ಒಂದು ದೊಡ್ಡ ಸುದ್ದಿ ಅಲ್ಲ, ಇದು ಸಣ್ಣ ಅವ್ರಿಗೆ ದೊಡ್ಡ ಮ್ಯಾಟ್ರೇ ಇದು, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ತಲೆಯಲ್ಲಿ ಇಟ್ಕೊಂಡು ಶಿಳ್ಳೆಗಳು ಚಪ್ಪಾಳೆಗಳು ಹೊಡೆಯೋದನ್ನು ದಯವಿಟ್ಟು ನೋಡಿಕೊಂಡು ಇದು ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಯಾರೇ ಆಗಲಿ ಪರವಾಗಿಲ್ಲ, ಇದನ್ನು ನಮ್ಮ ಜನರು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಓಕೆ ಎಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.